ಇವಂದ್ ಹುಟ್ಟು ಬೇಕು ಗಡಿಗೆ ಹುಟ್ಟಿಗೆ ನಾನು ಹುಳ ಹತ್ಲಿ ಆ ಹುಟ್ಟ ಯಾಕತ್ತೀವ ನಮ್ಮ ಗಡಿಗೆ ಯವನ ಪೌರುಷ ಹೇಳ ಬ್ಯಾಡ ಇದ್ರ ಬಗ್ಗೆ ನಿನಗ ತಿಳ ಸುವೆಚ್ವರ್ ಕೀಡು ಗೋಲಿ ಆಡು ಹೋಡ ಕಟ್ಟಿನ ಓಟ ಬೇಲಿಯತನ ಕಾಲು ಹೌದ ಏ ಓಡಿ ಆಡಿ ಮುರ್ಕೊಂಡು ನಿನ್ನ ಸೊಣಗ ವೇದ್ಯತ ಬಣಗ ತಾಗೆಯ ಓಡ್ಯಾಡಿ ಮುರುಕೊಂಡು ನೆನ್ನ ಸೊಣಗ ವೇದ್ಯತ ಬಣಗ ಏನು ಹೇಳ್ತಾರೆ ಓತಿ ಕಟ್ಟಿನ ಓಟ ಎಲ್ಲಿ ಎಲಿದನ್ರಿ ಬೇ ಎಲಿ ಅಕ್ಕ ಅಷ್ಟಲ್ಲ ಈ ಗಂಡ ಹಾಡವನ್ ಓಟ ಎಲ್ಲಿತಕ ಎಲಿದಲ್ಲ ಬೇಲಿದ್ರು ಅಷ್ಟು ಎಲಿತಕ್ಕ ಅಷ್ಟ ಎಲ್ಲಿ ಮ್ಯಾಲ ಕು ಬೇಲಿಗೆ ಬೆಂಕಿ ಹಚ್ಚಿ ಬಿಡ್ತ ನಿಮ್ಮನ ಒಳಗ ಸತ್ತು ಹೋಗಿದ್ರ ನಾಲ್ಕು ಮಂದಿ ಒಟ್ಟು ಬಿಡು ಹೋಲಿ ನಾಲ್ಕು ಮಂದಿ ಅಗಡೆ ಅದಕ್ಕ ಏನು ಹೇಳತ್ಯಾರು ಏನು ದಿವ ಹೆಣ್ಣಿನ ಅಂದ್ರೆ ಹೆಂಗೆ ವ್ಯಾವಹಾರೀ ಹೆಣ್ಣಿನ ದಗದ ಇಲ್ಲತ್ರಿ ಜಗದಾಗ ಇವು ಹೇಳ್ತದ ಅಂತ ನಿನ್ನ ವಿಶ್ವಾಮಿತ್ರ ಹ್ಮ್ ವಿಶ್ವ ತಗಲಲ್ಲ ಹೆಣ್ಣು ಬ್ಯಾಡ ಹೊಣ್ಣ ಬ್ಯಾಡ ಮಣ್ಣು ಬ್ಯಾಡಮ್ ಏನು ಬೇಡ ಏನು ಬೇಡ ಗುಡ್ಡ ಹೊಕ್ಕ ತಪಾ ಮಾಡ್ತಿದ್ದ ಹೌದು ವಿಶ್ವಾಮಿತ್ರ ಬರೇ ಮೇನಕ್ಕೆ ಕಾಲಾಗಿನ ಗ್ಯಾಚಿನಾದ ನಾದ ಗಿಲ್ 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 ಬರೇ ಗಿಲ್ಲ ಗಿಲ್ಲ ಅನ್ನುವಂಥ ಗ್ಯಾಜ್ಜಿನಾದ್ ಹೋಗಿ ಬಿತ್ತ ನೋಡ್ರಿ ಮದ್ರಿ ಸ್ವಾಮಿತ್ರನ ಕಿಮ್ಯಾಗ ಆ ಬಿದ್ದಾಗ ಏನೈ ಜವ ಉಟ್ ತೊಗೊಂಡಂತ ಲಂಗಟ ಒಂದು ಪೆಟ್ಟಿಗೆ ತಟ್ಟಂದತಿ ಬಸವಣ್ಣ ಹೌಜ್ ಹೌಜವ್ವ ನಿಂದು ಅಲ್ಲಿದು ನಿಮ್ಮ ಮುತ್ಯಾನ ಸುದ್ದಿ ನಿಮ್ಮ ಅಜ್ಜನ್ ಸುದ್ದಿ ಅಂತ ಒಂದು ಗಪ್ಪ ಆಗ್ಯಾವ ಲಂಗ ನೀ ಯಾವ ಗಿಡದ ತಪ್ಲು ತಮ್ಮ ಹೇಳ್ಯ ಬರೇ ಒಂದು ಕಂಟಿ ಮ್ಯಾಲೆ ಒಂದು ಸೀರಿ ಬಿದ್ರೆ ಮೂರು ತಿಂಗಳು ನಿದ್ದೆ ಮಾಡಂಗಿಲ್ಲ ರೀ ಅವ ಒಟ್ಟು ಊಟನು ಇಲ್ಲ ರೀ ಬ ನೀರಿಲ್ಲ ಕಾನ ಇಲ್ಲ ಫೇನ ಇಲ್ಲ ಸೋನಾ ಇಲ್ಲ ಬರೇ ಆ ಕಡೆನೇ ಅದರ ಹ್ಞೂ ಾಣದ ಒಂದ್ ಕಂಠಿ ಮೇಲೆ ಸೀರೆ ಬಿದ್ದಿತ್ತಂದ್ರ ಗಾಳಿಗಾಡ್ಲಾಕತ್ತಿತ್ತಂದ್ರ ಆಹಾ ನಾನು ನೋಡಿ ಅಳಿಗಾಡ್ತಾಳಿಕ ನಾವ್ ಹ ಬಸು ಹ ಬಸು ಅದಕ್ಕ ಹಂಗೇನ್ ಉತ್ತಮ ಅತ್ತ ತೆಲಿ ರಾವಣಗ ಮಾಯಾ ಬೆನ ಬಿಟ್ಟಿಲ್ಲ ಬಿಟ್ಟಿಲ್ಲ ಹಂಗು ತ್ರಿಕಾಲಜ್ಞಾನಿ ರಾಮಗ ಮಾಯಾ ಬೆನ ಬಿಟ್ಟಿಲ್ಲ ಅವನು ಬಿಟ್ಟಿಲ್ಲ ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಿ ತಪ್ಪಾಗಿ ಇದೆ ಮಾಯಾ ಮಾಯೆ ಬಿಟ್ಟಿಲ್ಲ ಆಗಿಲ್ಲ ನಾನು ಅವರ ಅದ್ರೋಗ ಬಿದ್ದು 왔다ಡ್ಯಾರ ಮಾಯಾ ಇದರಗ ಮಾಯೆ 나ನ ಅವರ ಬೆನ ಬಿಟ್ಟಿಲ್ಲ ತಗೊಳ್ಳಂಗಿಲ್ಲ ತಗೊಳ್ಳಂಗಿಲ್ಲ ಹ ತಗೋತಂದ್ರ ಹೊರಗೆ ಹೋಗೆಯಂಗಿಲ್ಲ ಹೋಗೆಯಂಗಿಲ್ಲ ಅದಕ್ಕ ಎಲ್ಲ ನನ್ನಿಂದ ಆಗೈತಿ ನಾ ಮಾಡಿ ನಾ ದೊಡ್ಡವ ಅಂತ ಹೇಳಾಕತ್ತಿಪ್ಪ ಅಂದ್ರೆ ಹೇಳ್ತಾರೆ ನಿರಂಗಿಲ್ಲ ತಮ್ಮ ಹಂಗಿಲ್ಲ ತಮ್ಮ ಯವರ ಹಿಂಗ ಆಗಿತಿ ಹೌದು ಏನು ಪ್ರಶ್ನೆ ಕೇಳ್ಬೇಡಿವು ಇನ್ನು ಏನ್ರೀ ಯಾರ ಮಗಳ ಏಲಿಸಿ ಕುಳು ಹಾಕಿ ಹೆಸರಾಕಿ ನಾಮಕರಣ ಇಟ್ಟವ್ರ ಯಾರ ಇದು ಹೇಳಬೇಕ ಬಸವ ಭಕ್ತ ಬಸವ ಶಕ್ತಿದಿಂದ ಮುಕ್ತಿ ಹೊಂದಿದಾನ ಈ ಚೀತಿನವ್ರಂಗ ನೋಡಿ ಬ್ಯಾಡ ಆ ಮೇರೆಯುವ ಹಿರೇ ಒಳಗೆ ಹೌದು ಶಿವಯೋಗಿ ಸದ್ಗುರವಿನ ಬೇಟ ದಸ್ತಗೀರ ಮಾಡಿದಾರ ಅಲ್ಲಿ ಊಟ ಕನ್ನ ವಿದ್ಯಾ ಎತ್ತಳಯ ಅಂಜಲ ತಾಟನ್ನಾದೆನ್ನ गया <laughs> ಗಡಿಗೆ ತೊಳೆದ ಅಡಿಗೆ ಮಾಡಿಲ್ಲ ಹುಡುಗಿ ನಡಿ ಚಲೋ ಇಲ್ಲ ಹೌದು ಹೌದಾ ಗಡಿಗೆ ತೊಳೆದ ಅಡಿಗೆ ಮಾಡಿಲ್ಲ ಅಂತ ಹೇಳ್ತಿ ಅದ ಗಡಿಗೆ ಆಗಿ ಎಂಟು ದಿವಸ ತಕ್ಕ ತಿರುಗೇದಿ ಗಡಿಗೆ ಆಸೆಕ್ಕಾಗಿ ಕುಂಬಾರನಲ್ಲಿ ಹನ್ನೆರಡು ವರ್ಷ ದುಡಗಿದೆ ದುಡದಿ ಗಡಿಗೆ ನಡಿಗೆ ಸೇವಿಸಿ ಆನಂದ ಪಡದಿ ಹೌದ ಗಡಿಗೆ ಹೆಂಗ ಬಿಟ್ಟು ಹೋಗ್ಲಿ ಅಂತ ಬಡ್ಕೊಂಡ ಅಳತಿದ್ದಿ ಗಡಿಗೆ ತಯಾರಾಗುವ ಮೊದಲೇನಾ ಅಡಿಗೆ ಕಾಯ್ಕೊಂಡು ಆರಿಸಿದ್ದಿ ಅದಕ್ಕೆ ನಮ್ಮ ಅಂದೇವಾಡಿಯವ್ರ ಮಾಡಿಟ್ಟಾರೀಪ ಗಡಿಗೆ ಬೇಕ ಗಡಿಗೆ ಅಂತ ಹೇಳಿ ಗಡಿಗೆ ಸಂಬಂಧನ ಹಸು ನೀರ ಕಾನಾ ಪೀನಾ ಎಲ್ಲಾ ಬಿಟ್ಟು ಹನ್ನೆರಡು ವರ್ಷ ತಪ್ಪಾಗ ಹೌದು ಅದ ಗಡಿಗೆ ಸಂಬಂಧನ

ಆ ಹುಟ್ಟ ಯಾಕ ತಂದದಿವಿ ನಮ್ಮ ಗಡಿಗ ಯಾಕ ಹುಟಮ್ಮ ಗಡಿಗೆ ನೋಡು ಹುಟ್ಟ ಬೇಕು ಅಂತ ಹೇಳ್ಲಿ ಆ ಹೇಳಲ್ಲ ಗಡಿಗೆ ಐತಿ ಒಳಗ ಹುಟ್ಟ ಆಡಿಸ್ತಿ ಹೌದು ಮಗ ಗಡಿgina ಇರ್ಲಿಕ್ಕೆ ಅಂದ್ರೆ ಮೂರು ನಾಲ್ಕು ಮಂದಿ ಅಲ್ಲೇ ಆಡಿಸ್ಕೊತೀರೆ ನಾ ತು ನಿಮ್ಮ ನಿಮ್ಮ ಒಳಗ ಆಡಿಸ್ಕೊರಿಪ್ಪ ನಮಗೆ ಬೇಕಾಗಿಲ್ಲಪ್ಪ ನಿಮ್ಮದು ಹುಟ್ಟು ನಿಮ್ಮ ಹುಟುನೇ ಬೇಡ ನಿಮ್ಮ ಗಟ್ಟುನು ನಮಗೆ ಬೇಕಾಗಿಲ್ಲ ಏನು ಬೇಡ ಇದು ಹೆಂಗಾಲೈತು ಗೊತ್ತೇನಾ ಹೆಂಗิวಾ ಇವ್ರ ಹೇಳ ಬ್ಯಾರ ಹೆಂಗ ಬೋರ್ಡ್ ಎಲ್ಲ ಚಲೋ ಐತಿ ಕರಿ ಪೀಜಾ ಪೀಜಿನ ಕಡೆ ಮಾತ್ರ ಹೊಳ್ಳಿ ಚಾರ್ಜ್ ಆಗ್ಬೇಕಾದ್ರೆ ಬೋರ್ಡ್ ಕರ್ಬೇಕು ಬರ್ಬೇಕು ಹಂಗ ನೋಡ ಬೋರ್ಡ್ ಅನ್ನುವಂತ ಹುಟ್ಟಾಗ ಹುಟ್ಟ ಆಡ್ಬೇಕಾದ್ರು ಗಡಿಗೆ ಬೇಕ ಕಡಗ ಆಡ್ಬೇಕಾದ್ರು ಗಡಿಗೆ ಅಡಿಗೆ ತಯಾರಾಗಬೇಕಾದ್ರು ಗಡಿಗೆ ಬೇಕು ಬರೇ ಒಂದು ಸರ್ಬತ್ ಮಾಡ್ಬೇಕಾದ್ರೂ ಯಡ್ ಗಡಿಗೆ ಬೇಕ ನೀವ್ ಮಣ್ಣಿನ ಮಣ್ಣು ಕೊಡ್ಬೇಕಾದ್ರು ಗಡಿಗೆ ಬೇಕಾ ನೀನು ಓದ್ ಹೋಗಿಬೇಕಾದ್ರೂ ಈ ಅಣ್ಣನಂತ ಗಡಿಗಿ ಈಕೆ ಒಳ ಕರ್ಕೊಂಡಾಗ ನೀ ಹೋಗಬೇಕಾಗಿತಿ ಹೌದು ಹೌದು ಅದಕ್ಕೆ ಒಂದು ಮಾತು ಹೇಳಿರ ನೋಡಿ ತಂಗಿ ಮತ್ತೆ આવದು ಅಕವ ಮಾಯವ ಮಾಯವ ಅದನ್ನ ಹೇಳಿ ಬಿಟ್ಟಿವಿಪ್ಪ ಅವರಿಗೆ ಹೇಳಿದ್ರು ಆ ಮಾಯವನಿಗೆ ಒಪ್ಪಿಗೆ ಗಂಡ ಸಮಾಗಾತ ಅವ್ನು ಬೀಸೋದವನ ಹ ಅಂದ್ರೆ ಚಿಂಚಲಿ ಮಾಯಕ್ಕ ಇಲ್ಲಿ ಹೇಳು ಕುಳುಕುಳು ಮಾಡಿದ ಇಲ್ಲಿ ಕುಳುಕುಳು ಅವ ಕುಳುಕುಳು ಮಾಡ್ಲತ್ತೇನೋ ಅವನು ನೋನಿ ಕುಳುಕುಳು ಮಾಡದಾ ಏ ನಂದ ಇದನ್ನು ನೋಡೋನೆ ತಲೆನೇ ತಿರುಗಿದ್ ನನಗೆ ಅದಕ್ಕೆ ಚಿಂಚಲಿ ಮಾಯಕ್ಕ ಗಂಡಿನ ವೇಷ ಐತಿ ಅಂತ ಹೇಳಿರಿ ಅದು ಹೇಳಲ್ಲ ಗಂಡಿನ ವೇಷ ಐತಂದ್ರೆ ಸೀರಿ ಉಡಬಾರ್ದಲ್ಲ ಕರೀತಲ್ಲ ಸೀರಿ ಉಡಬಾರ್ದದ ಮತ್ತೆ ಹೆಸರು ನೋಡು ಹಾಂ ಮಾಯಕ್ಕ ಆಯಗ್ಗ ಐತಿ ಮಾಯಪ್ಪ ಅಂದರನ ಇಲ್ಲ ಕೇಳು ಏ ಲಾಯಪ್ಪ ಕಣ್ಣಾಗಿನ ಗೋಟಿ ನಿಕ್ಕದ್ ಕೇ ಒಟ್ಟು ಕಣ್ಣಾಗ ಈ ಕಡ್ಡಿ ಚುಚ್ಚದು

कोई कोई पेटियल बारसा हुआ हाँ ये न मरता ना घुटने चना हाँ ये नानुदे भैरे ये ले ले ये ले सात कित हाँ झूठ मालूक वाई का वा काले का बेचे डरियो मैं मरी के चले जाऊंगी तुम दे एक तेरा यो मरता <laughs> हाँ आंग मर लते ना <laughs> ना, <laughs> ना? <laughs> ना? <laughs> ये तो यंगे के लाख पांद्रा यंगे वाय ये कमी ಪಾರಿಜಾತ ಜಾಸ್ತಿ ಆಗ್ಲಕ್ಕತ್ತದ ಇಲ್ಲ ನಮ್ಮ ದೂತಿ ಕೆಲ್ಸನ ಹಂಗಾರ ಅದಕ್ಕೆ ಹಂಗೇನು ಇರಂಗಿಲ್ಲಪ್ಪ ಉಪ್ಪಿನ್ ಕಾಯಿ ಆಗಲ್ಲ ಅವ್ರು ಏನು ಹೇಳಕತ್ತ್ಯಾರೋ ಏನು ಹೇಳ್ತಾರೋ ಗಡಿಗೆ ತೊಳೆದು ಅಡುಗೆ ಮಾಡಿಲ್ಲ ಹುಡುಗೀನು ಹೇಳೋ ಚಲೋ ಇಲ್ಲ ಆತಿ ಅವ್ರು ಹೇಳತ್ಯಾರೋ ಅದಕ್ಕೆ ಹಾಂ ಏನಾಗ್ಬೇಕಾಗೈತಿಪ್ಪ ಏನು ಆಗ್ಬೇಕೈದ್ರಿ ಒಂದು ಗಾಲಿ ಹಾಡಿ ಕೊಡಿರಿ ಸಾಲಿ ಹಾಡಿ ಕೊಟ್ಟು ಬಿಡ್ಬೇಕಾಗೈತಿ ಅದನ್ನ ಗಂಟು ಕೊಡ್ಬೋದು ಊರಿಗೆ ಕೊಂಚ ಕೊರವಂಜಿ ನಾನು ಪರವಾನ ಮಾಡಿ ಪಂಡ ಪಂಚ ಕೊರವಂಜನಾನೋ ಮಾಡಿ ಕೊರವಂಜನಾನು ನಾನು ವ್ಯಾನ ಮಾಡಿ ಕೊರ ಕೊರವ್ಯಾನ ಮಾಡಿ ಕೊಂಡೆನಾಜಿನಾನು ಹೌದಾ ಯಾವ ಕೊರಿವೇನಾ ಈ ಮದರಿ ಕೊರವೇನ ಈ ಕೊರವೇನ ಇದನ್ನ ಮಾಡಿಕೊಂಡ ಜಲಮ ಹೈರಾಣ ನಂದು ಕೊರವ್ಯಾನ ಮಾಡಿ ಕೊಂಡೆನ

ಲೋಕದ ಸುದ್ದಿ ಬಲ್ಲೆನೋ ಹುಡುಗ ದೂರದಿಂದ ಬಂದಕ್ಕೆ ಅವ್ವ ನಾನು ಮೂರು ಲೋಕದ ಸುದ್ದಿ ಬಲ್ಲೆನೋ பஞ்ச பர்வஞ்சனானவன மாடு கொஞ்ச நாஞ்ச நாஞ்ச நானும் பரவ மாடே பண்ணா பஞ்ச பர்வஞ்சாலோ நேரா ಅವರು ಕೆ ನಾನು ಮೂರು ಲೋಕದ ಸುದ್ದಿ ಬಲ್ಲೇನು ಮೂರು ಮೂರ್ತಿಗಳ ಮುರದ ನೆಲವ ಮಾಡಿ ನೆಲ ಕಲಾರದ ಭಾಗಲ್ಲಿ ಈಗಿ ಹಾಕಿನ ಯಾವ ಮೂರ್ತಿಗಳ ಈ ವ್ಯಾನ ಮಾಡಿ ಪಂಡ್ಯನ ನಾನು ಕ್ವರ ಮಾಡಿ ಪಂಡ್ಯನ ಪಂಚ ಕೊರ ವಂಜೆ ನಾನು ಕೊರವ್ಯನ ಮಾಡಿಕೊಂಡೆನಾಂಚು ಗೊರವಂಜನಾನು ಮಾಡಿ ಕೊಂಡನಾ ಬುಟ್ಟಿ ಹೊತ್ತಿನ ನವ ಕಂಡ ಪೃಥ್ವಿ ಅದರ ಇಟ್ಟಿನ ಬ್ರಹ್ಮಾಂಡ ಅಂಬುವ ಬುಟ್ಟಿ ಹೊತ್ತಿನ ನಾವು ಕಂಡ ಪೃಥ್ವಿ ಎದುರಾಗಿಟ್ಟೇನ ಹೌದು ಪಂಚ ಪರ್ವಂಜನಾನೋ ಪರ್ವನ ಮಾಡಿ ಪಂಡೋನಾಡಿ ಲಕ್ಷಾ ಚೌರಿಶಿ ಜನ್ಮ ತಿರುಗಿನ ಸಿಗಲಿ ಲವನ ಯೋಗ ಮಮತ್ ಮುತ್ತು ಲಕ್ಷ 84 ಜನ್ಮ ತಿರಿಗಿನ ಸಿಗಲಿಲ್ಲವ ನಾನು ಹೆಂತ ಗಂಡನ ಏನು ಮಾಡ್ತರು ಏನು ಗಂಡ ನೋಡು ಲಕ್ಷ 84 ಜನ್ಮ ತಿರಿಗಿನ ಸಿಗಲಿಲ್ಲವ ನನಗೆ ಹೆಂತ ಗಂಡನ ಯಾವ ಗಂಡ ಆ ನನಗೆ ಬೇಕ ಯಾವ ಗಂಡವು எத்தனை <laughs> தமிழ்த்தான் ಸುಮ್ಮನೆ ಏನ ಬಿಟ್ಟಲ್ಗ ಅವ್ನ ಮನುಷ್ಯ ಹೋಗಿದ್ದೆ ಹಾಂ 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 ಅದು ನಮ್ಮ ತಮ್ಮ ಬಂದಾನವು ಏರ್ಲೈತಿ ಕಳ್ಸಿನೈತಿ ಹೌದು ಅದಕ್ಕೆ ಹೇಳ್ತಾರೆ ಲಕ್ಷ ಚೌರಿ ಐಸಿ ಜನ್ಮ ತೆರಿಗೆ ನಾ ಸಿಗಲಿಲ್ಲ ಅವ ನನಗೆ ಇಂಥ ಗಂಡನ ಹೌದೇವ್ವ ನೋಡು ಲಕ್ಷ ಚೌರಿ ಐಸಿ ಸರ್ವ ಎಲ್ಲ ಮುರಿದು ಹಾ ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳ್ತಿ ಹೌದು ಹೌದಿಲ್ಲ ಅದಕ್ಕೆ ಹೇಳ್ತಾರಿಯಪ್ಪ ಎಲ್ಲ ನಿನ್ನಿಂದ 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 ಅಂದ್ರೆ ಏನು ಆಗೈತಿ ನಿನ್ನಿಂದ ಇದ್ದ ಮತ್ತು ಹೇಗ್ಲ ಅದಂದ ಹೇಳು ಅದಕ್ಕೆ ಈ ಶರೀರ ಒಳಗೆ ಕೊರೆವೆ ಆದವ ಯಾರ ಹೌದು ಕೊರೆವೆ ಆದವಯ ಕೊರವ್ಯ ಕೊರವ್ಯಾನ ಗಂಡನ ಮಾಡ್ಕೊಂಡೆ ಅಂತ ಹೇಳ್ಯಾಳೆ ಆಕಿ ಹೌದು ಕೊರೆವೆ ಆದಂತವ ಯಾರ ಅವ್ನ ಹೆಸರು ಏನ ಶರೀರ ಒಳಗೆ ಶೋದ ಮಾಡಿ ಕೊಡೋ ನೋಡ್ರಿಪ್ಪ வஞ்சனானோ கொரவ்லா கொண்டனானோ வரவளிகூர விட்டு வந்தேனோ அதிசத்தின கூடி கொண்டேன ಹುಲಿ ಹುಲಿಗೋಡ್ರೆ ಹೌದು ಹೌದು ಅದಕ್ಕೆ ಏನ್ ಹೇಳ್ತಾರೋ ಅಂಗಳಿಗೆ ಊರ ಬಿಟ್ಟು ಬಂದೇನೋ ಅಭಿಶಕ್ತಿನ ಕೂಗೆ ಕಂಡೇನ ಏ ಲಾಲ ಮಮ್ಮದ ಮಕ್ಕಳ ನಡೆ ಮಲ್ಲ ಹಸನಗ ಮೊರ್ರೆ ಹೊಂಗಿನ